ಮಾತೆರೆಗ್ಲ ನಮಸ್ಕಾರ. ಇನಿ ನಮ್ಮ ಒಂಜಿ ಸ್ಪೆಷಲ್ ಆಯಿನೊಂಜಿ ಐಟಮ್ ಮಲ್ತೊಂದುಂಡು. ಆ ಐಟಮ್ ಪತೊಂಬರ್ರೆ ಇತ್ತೆ ಮಸ್ತ್ ದೂರ ಉಂಡು. ಅದಕ್ಕೋಸ್ಕರ ಇತ್ತೆ ನಮ್ಮ ಗಾಡಿಡ್ ನಮ್ಮ ಹುಡುಗನ ಸೀದಾ ಪೋವೊಂದುಂಡು. ಒಲ್ಪ ಪೋಪುನ ಪನ್ನಗ ನಮ್ಮ ಪಿ ಪಿ ಸಿ ದಲ್ಪ ಬರ್ಪುನಂಚಿನ ಮೀನ್ದ ಮಾರ್ಕೆಟ್ ಪೋವೊಂದುಂಡು. ಸೊ ಐಕೋಸ್ಕರ ಕೃಷ್ಣ ಮಠದಲ್ಲಿ ಆದ್ ಉಲಾಯಿಡೆ ಆದ್ ಸೀದೊಂಜಿ ರೋಡ್ ಎಂಕ್ಲ ಸುರು ಗೊತ್ತುಜಿ ಅಂಚ ಸೀದಾ ಲೆತ್ತೊಂದು ಪೋಯಿ. ಆ ರೋಡ್ ಸೀದಾ ಪೋತು ಮತ್ತೆ ನಮ್ಮ ಮೀನ್ ಮಾರ್ಕೆಟ್ ಬತ್ತು. ಅಲ್ಪ ಎಂಚಿನ ದೆತ್ತೊನ್ಪ ಅಂದ್ ನಮ್ಮ ಅಲ್ಪನೆ ಪೋದು ತೂಕ. ಇನಿ ಒವು ಒಂಜಿ ರೆಡಿ ಮಲ್ಪ ಎಂಕಲೆ ಗೊತ್ತುಜಿ. ಅಲ್ಪ ಪೋದು ನಮಕ್ ಒವು ಮೀನ್ ಬೋರ್ಡ್ ಬಂದು ತೂದು ದೆತ್ತೊಂಬರ್ಕ. ಎಸ್ ಬತ್ತು ಬತ್ತಾನಗನೆ ಕೆಲ ಪೂರ ಮೀನ್ ತುಯ್ಯೋ ಆಯ್ತು. ಕೆಲವು ಪೂರ ಪುದರ್ ಗೊತ್ತುಜಿ, ಕೆಲವು ಪೂರ ಗೊತ್ತುಂಡು. ಅಂಚೆನ ಬಂಗುಡೆ, ಬೂತಾಯಿ, ಎಟ್ಟಿ ಬೊಕ್ಕ ಮಸ್ತ್ ಮಸ್ತ್ ಇತ್ತುಂಡು. ಅಂಚ ನಮಕ್ ಲಾಸ್ಟ್ ತೂದು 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 ಯೋಚನೆ ಮಲ್ತಾಯಿ ಬೊಕ್ಕ ಲಾಸ್ಟ್ಗ್ ಎಟ್ಟಿ ದೆತ್ತೊಂಗ ಮನಸ್ಸಾಂಡ್. ಅಂಚ ಒಂಜಿ ರಡ್ಡ್ ಅಕ್ಕನಂಗ್ಲಾಡೆ ಪೋದು ಎಟ್ಟಿ ಗೆತ್ತೊಂಡು. ಪನ್ನಗ ಕೆಜಿಗ್ ಐನೂರು ರೂಪಾಯಿ ಪಂಡೇರು. ಅಂಚ ಒಂಜಿ ನಮ್ಮ ಅರ್ಧ ಕೆಜಿ ಇತ್ತುಂಡು. ಅರ್ಧ ಕೆಜಿ ಪತೊಂದು ಇರ್ನೂತ್ತೈವ ರೂಪಾಯಿ ಕೊರ್ದು ದೆತ್ತೊಂಡು. ಒಂಚೂರು ಚೊರೆ ಮಲ್ತ್ ಒಂಜಿ ನಾಲ್ ಎಟ್ಟಿಲ ಎಕ್ಸ್ಟ್ರಾ ಪಾಡ್ಪಾಯೆರ್. ಅಂಚ ತೂಕುದು ಒಂಜಿ ನಾಲ್ ಎಟ್ಟಿ ಪಾಡ್ಯೆರ್ ಎಂಚಾಂಡಲ. ಐಕ್ ಇರ್ನೂತ್ತೈವ ರೂಪಾಯಿ ಕೊರ್ದು ಪತೊಂಡೆ ಕೈಟ್.
ಅಲ್ಲ ಪೇಪರ್
ಗಟ್ಟಿ ಬಂದು
ಚಾ ಬರ್ತಾವ.
ಸುಕ್ಕ ಮಲ್ಪರಂದ್ರೆ ಫ್ರೈ ಆಯ್ತಾ? ಕಬಾಬ್ ಕಬಾಬ್ ಪುಡಿ.
ಗಸಿ ಗಸಿ ಮಾಡ್ತಾರೆ.
ಅಗ್ಲೆಟ್ ನಮ್ಮ ಕೇಂಡ ಮಸ್ತ್ ಒವು ಅಂಚ ಇಂಚ ಎಟ್ಟಿಡ್ ಪೂರ ಏನೇನ ಮಲ್ಪೊಲಿ ಐಕ್ ಅಗ್ಲ ಎಟ್ಟಿದ ಬಿರಿಯಾನಿಗೆ ಬೊಕ್ಕ ಕಬಾಬ್ಗೆ ಏನೇನ ಮಸ್ತ್ ಮಸ್ತ್ ಪಂಡೆರ್. ನಮ್ಮ ಇಂತ ಒವು ಮಲ್ಪಂದ್ ಇಲ್ಲಡ್ ಪೋದು ತೂಕ. ಅಲ್ಪಡ್ ಸೀದಾ ದುಂಬು ಬತ್ತುದು ಕುಡೊಂದಿಕ್ಕಡ್ ಲುಂಗೇಲ್ ಮೀನ್ ತೂಯ. ಒಂಜಿ ನೂದು ರೂಪಾಯಿದ ಅವ ಏನೇನ ಒಂಜಿ ಎಲ್ಲೆಲ್ಲೆ ಮೀನ್ ಇತ್ತುಂಡು. ಆ ಒಂಜಿ ಮೀನ್ ಗೆತ್ತೊಂಡು. ಗೆತ್ತೊಂದು ಅಲ್ಪಲ ಒಂಚೂರು ಚೂರು ಎಕ್ಸ್ಟ್ರಾ ಪಾಡ್ಪಾದ್ ಪತೊಂಬತ್ತು ತೂಲೆ. ಒಂಚೂರು ಮಲ್ಲ ಎಟ್ಟಿ, ಪೊಡಿ ಎಟ್ಟಿ ಬೊಕ್ಕ ಬಂಗುಡೆ, ಬೂತಾಯಿ ಮಾತ ಲುಂಗೇಲ್ ಉಂಡು. ಅವೆನ್ ಪೂರ ತೂದು ದೆತ್ತೊಂಬತ್ತು. ನೆಕ್ಸ್ಟ್ ಅಂಚನೆ ದುಂಬನ್ನಗ ಕೆಲವು ಮೀನ್ ತೂಯೊ. ಒಂಜಿ ಮೀನ್ ಅಂಚನೆ ಏನ ಬಾಯಿಡ್ ಅಂಚನೆ ಗಾಳ ಪೂರ ಅಂಚನೆ ತಿಕ್ಕೊಂದಿತ್ತುಂಡು. ನೆಕ್ಸ್ಟ್ ಅಲ್ಪ ದುಂಬು ಬತ್ತುದು ಇಲ್ಲಗ್ ಪತೊಂದು ಪೋಯೆರ ಮೀನ್ ಕೇಂಡ. ಒಂಜಿ ಅಜ್ಜಿನ ಅಲ್ಪ ಬತ್ತುದು ಮೀನ್ ದೆತ್ತೊಂಡು. ನೂದು ರೂಪಾಯಿದ ಮೀನ್ ಪತೊಂಬತ್ತ.
ಮೀನ್ ದೆತ್ತೊಂದನಗ ಅಕ್ಲ್ನ ಒಂಜಿ ತೆಲ್ಕೆನೆ ಬೇತೆ. ತೆಲ್ಕೆನ್ ಪೂರ ತೂವೊಂದು ಅಲ್ಪನೆ ದುಂಬು ಒಂಜಿ ಮಲ್ಲ ತೊರಕೆ ಮೀನ್ ಫುಲ್ಲ್ ತಜತ್ ದೀದಿತ್ತೆರ್. ಸೊ ಐನ್ ಪೂರ ತೂವೊಂದು ಮಾರ್ಕೆಟ್ ಎಂಜಾಯ್ ಮಲ್ತೊಂದು ಕುಡ ಪೋಯಿನ ಸ್ಪೀಡ್ ಸೀದಾ ಇಲ್ಲಗ್ ರಿಟರ್ನ್ ಬತ್ತ. ಎಸ್, ಇತ್ತೆ ಸೀದಾ ನಮ್ಮ ದೆತ್ತೊಂದಿನ ಪೂರ ಪತ್ತೊಂದು ಇಲ್ಲಗ್ ಬತ್ತ್ ಮುಟ್ಟುದಾಂಡ್. ಇತ್ತೆ ನಮಕ್ ಬೋಡಾಯಿನ ಎಟ್ಟಿ ಅತ, ಎಟ್ಟಿನೊಂಜಿ ಬಣಲೆಗ್ ಪಾಡ್ದ್ ಐಕ್ ನೀರ್ ಪೂರ ಮಲ್ತ್ ಸುರುಕೊಂಜಿ ಸೋಕು ವಾಶ್ ಮಲ್ತೊನ್ಪೆ. ಸತ್ಯ ತೂಯೆರೆ ಪೋಂಡ ಎಂಕ್ ಎಟ್ಟಿನ್ ಸಜ್ಜಿ ಮನ್ಪೆರೆ ಗೊತ್ತುಜ್ಜಿ, ಆಂಡಲ ಅಂಚಿ ಇಂಚಿ ಪೂರ ಕೇನೊಂದು ಇತ್ತೆ ಟ್ರೈ ಮಲ್ತೊಂದುಲ್ಲೆ. ಎಂಚ ಮನ್ಪುಲ ನಿಕುಲು ತೂಲೆ, ತಪ್ಪು ಮಿನಿ ಇತ್ತ್ಂಡ ಏನಾಂಡಲ ಕಮೆಂಟ್ ಪಾಡ್ಲೆ, ಸರಿ ಮಲ್ಪುಗ ನೆಕ್ಸ್ಟ್. ತೂಲೆ ಮಲ್ಲ ಮಲ್ಲ ಎಟ್ಟಿ ಉಂಡು, ಎಂಕಲ್ನೆಗೊಂಜಿ ಯಾವು. ಎಟ್ಟಿ ಎಂಚಿನ ಮಲ್ಪುನ ಪನ್ನಗ ಎಟ್ಟಿದ ರವಾ ಫ್ರೈ ಮಲ್ತೊಂದುಲ್ಲ. ಐಕಿದ ಮಲ್ಪೆರೆ ಸುರುಗು ಎಟ್ಟಿನ್ ಪೂರ ಒಂಜಿ ಪಾಲೆಗ್ ಪಾಡ್ದ್ ರಾಶಿ ಮಲ್ತೊನ್ಬೆ. ಐನ್ ಒಂಜೊಂಜಿ ಆದ್ ಸಜ್ಜಿ ಮಲ್ತೊಂದು ಪೋಯಿ. ಎಟ್ಟಿ ಐನ ಮಂಡೆನ್ ಸುರು ಕೆತ್ತೆ ಗೆತ್ತುದು ಐನ ಬೆರಿಟ್ ಇತ್ತಿನ ಚೋಲಿ ಗೆಪ್ಪರೆ ಪೋನಗ ಎಂಕ್ ಅವು ಸುರುಗಾತ್ ಬತ್ತುಜಿ. ನೆಕ್ಸ್ಟ್ ಏನ ಮಲ್ಪುನ ಒಂಜೊಂಜಿ ಗೆತ್ತೊಂದು ಪೋಂಡ ಮಸ್ತ್ ಲೇಟ್ ಆಪುಂಡು ಪಂದ್ ಕತ್ತಿರಿ ಪತ್ತೊಂಬರೆ ಪಂದ್ ಕತ್ತಿರಿಡ್ ದೆಪ್ಪೆರೆ ತೂಯೆ. ಒಂಚೂರು ಸುಲಭ ಆಂಡ್, ಗೆತ್ತೊಂದುಲ್ಲೆ ತೂಲೆ. ಇತ್ತೆ ಐನ ಬೆರಿಟ್ ಒಂಜಿ ಕಪ್ಪುದ ಏನ ನೂಲ್ದ ಲೆಕ್ಕ ಇಪ್ಪುಂಡುಗೆ, ಐನೊಂಜಿ ತೂಕ ಪಂದ್ ಐನ್ಲ ಕೊಯ್ತ್ ಐನ್ಲ ದೆತ್ತೆ. ಫಸ್ಟ್ ಎಂಚಲ ಪಾಸ್ ಆಂಡ್. ನೆಕ್ಸ್ಟ್ ದ ಏನ್ ಸೇಮ್ ಅವೆ ಕತ್ತಿರ್ಡ್ ಐನ್ ಬಂಜಿದವ್ಲು ಕಟ್ ಮಲ್ತ್ ಒಂಚೂರು ಸುಲಭ ಅಂತೆರ್ ಮಾತ್ರ ಎನ್ನ ಸ್ಪೀಡ್ ಒಂತೆ ನಿಧಾನ ಆವೊಂದಿತ್ತುಂಡು. ಅಂಚ ಇತ್ತೆ ಬೆರಿತ ತೂಲೆ ಅವು ನಿಕುಲ್ಲ ಗೆಪ್ಪುನ ಕ್ಲೀನ್ ಮಲ್ತ್‌ದ್ ಅವೆನ್ ಗೆತ್ತ್ ತಿನ್ಲೆ. ಅವು ಏನ ಆಪುಂಡು ಎಂಕ್ ಗೊತ್ತುಜ್ಜಿ, ಅಂತೂ ಅವೆನ್ ಕ್ಲೀನ್ ಮಲ್ತೊನ್ಲೆ, ಐತ ಪೊಟ್ಟೆ ಮೀನೆ ಆದಿಪ್ಪು. ಎನ್ನ ಸ್ಪೀಡ್ ತೂದು ಇಲ್ಲಗ್ ಪಾತೆರ ಸಾಕಕ್ಕ ಬತ್ತುದು ಉಮ್ಮೆನ ಸಜ್ಜಿ ಮಲ್ಪುನ ಈ ಟೈಮ್ ದಾವೊಂದು ಒಂಚೂರು ಹೆಲ್ಪ್ ಮಲ್ಪೆರೆ ಬತ್ತೆರ್. ಆರ್ನ ಸ್ಪೀಡ್ ನಮ್ಮ ದಾಲ ರಪ್ಪ ಪೂರ ಅವೆನ್ ಸಜ್ಜಿ ಮಲ್ತ್ ನಮಕ್ ರೆಡಿ ಮಲ್ತ್ ಕೊರಿಯೆರ್. ತೂಲೆ ಐತ ವೇಸ್ಟ್ ಪೂರ ಉಂಡು, ಅವೆನ್ ದಕ್ಕುದು ನೆಕ್ಸ್ಟ್ ನಮ ಎಟ್ಟಿದ ಫ್ರೈಗ್ ರೆಡಿ ಮಲ್ಪುಗ.
ಎಸ್, ನಮ್ಮ ಎಟ್ಟಿನ ಕ್ಲೀನ್ ಮಲ್ದೀತ. ಇತ್ತೆ ನಮಕ್ ಕೊತ್ತಂಬರಿದ ಪೊಡಿ, ಜೀರಿಗೆ ಪೊಡಿ, ಮುಂಚಿತ ಪೊಡಿ ಬೊಕ್ಕ ಉಪ್ಪು ಇತ್ ಬೋಡು. ಅಂಚನೆ ಐತೊಟ್ಟುಗು ಮಂಜಲ್ದ ಪೊಡಿ ಪಾಡ್ದು ನೆಕ್ಸ್ಟ್ ಐಕೆ ಮುಂಚಿದ ಪೊಡಿ ಬೊಕ್ಕ ಕೊತ್ತಂಬರಿದ ಪೊಡಿ, ಜೀರಿಗೆ ಪೊಡಿ ಬೊಕ್ಕ ಅದಕ್ಕೆ ಗರಂ ಮಸಾಲ ಒಂಚೂರು. ಐತೊಟ್ಟುಗು ಇತ್ತೆ ಐಕ್ ಲಿಂಬೆ ರಸ ಪಾಡೊಡು. ಲಿಂಬೆ ರಸ ಪಾಡ್ದು ಸೋಕು ಮಂತ್ ಮಿಕ್ಸ್ ಮಲ್ಪೊಡು. ನಮ್ಮ ಒವ್ವೆ ಫ್ರೈ ಅತ್ತ್ ಕಬಾಬ್ ಏನ ಮಲ್ಪುನಂಡ ಒಂಚೂರು ಪುಳಿ ಜಾಸ್ತಿ ಬೊಕ್ಕ ಖಾರ ಉಪ್ಪು ಪೂರ ಎಡ್ಡೆ ಒಂಜೇ ಸಮಕ್ ಪಾಡ್ದು ಕೊಡಕ್ಕೆನೆ ಮಂತ್ ತಿಂದುಂಡ ಐತ ಒಂಜಿ ಟೇಸ್ಟ್ ಒಂಜಿ ಬೇತೆ ಲೆವೆಲ್ ಇಪ್ಪುಂಡು. ಇತ್ತೆ ಲಾಸ್ಟ್ ಗ್ ನಮ ಐಕ್ ರುಚಿಗೆ ಏತ್ ಬೋಡಾದ್ ಉಪ್ಪು ಸೇರ್ಸೊನುಂಡು. ಸೋಪ್ ಮಿಕ್ಸ್ ಮಲ್ತೊಂದುಲ್ಲೆ. ಏನೋ ಎಕ್ಸ್ಟ್ರಾ ನೀರ್ ಪೂರ ದಾಲ ಸೇರ್ಸಾವುಜಿ, ಖಾಲಿ ನಮ್ಮ ಲಿಂಬೆದ ರಸ ಪಾಡ್ನೆಡೆ ಐನ್ ಎಡ್ಡೆ ಮಂತ್ ಮಿಕ್ಸ್ ಮಲ್ತೊಂದುಲ್ಲೆ. ಆಯ್ತ ಸಂದು ಸಂದುಗು ಪೂರ ನಮ್ಮ ಪಾಡ್ನ ಮಸಾಲ ಪೂರ ಸೇರೊಡು. ಅಡೆ ಮುಟ್ಟ ಸೋಕು ಮಿಕ್ಸ್ ಮಲ್ತ್ ತೂಲೆ. ತೂನಗ ಒಂಜಿ ಜ್ಯೂಸಿ ಆದ್ ಸೂಪರ್ ತೋಜುಂಡು. ಇತ್ತೆ ನಮ್ಮ ಲಾಸ್ಟ್ ಗ್ ಐಕ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತ ಪಾಡ್ದು ಅವೆಲ್ಲ ಸೋಪ್ ಮಂತ್ ಮಿಕ್ಸ್ ಮಲ್ತುದು ರೆಸ್ಟ್ ಮಲ್ಪೆರೆ ದೀವೊಡು. ಅವು ಒಂಜಿ ಕಾಲ್ ಗಂಟೆ ಅಂಚನೆ ಇಪ್ಪಡ್. ಈ ಪೊರ್ತುಗು ನಮ್ಮ ಇತ್ತೆ ದಿಕ್ಕೆಲ್ಗು ಸೂ ಮಲ್ಪುಗ. ಸೂ ಮಲ್ಪೆರೆ ಒಂಚೂರು ರಗಳೆ ಉಂಡು. ಆ ಪೊರ್ತುಗು ನಮ್ಮ ರವೆ ಪೂರ ಒಂಜಿ ಪ್ಲೇಟ್ ಪಾಡ್ದು ರೆಡಿ ಮಲ್ತ್ ದೀತೇನು. ದಾಯೆ ಪಂಡ ಮಲ್ಪುನ ರವಾ ಫ್ರೈ, ಎಟ್ಟಿದ ರವಾ ಫ್ರೈ ಮಲ್ತೊಂದುಲ್ಲ. ಸೂ ಜೋರು ಪತ್ತೊಂಬನ್ನಗ ದಿಕ್ಕೆಲ್ಗ್ ಒಂಜಿ ಬಣಲೆ ದೀದ್ ಬಣಲೆಗ್ ಎಣ್ಣೆ ಪಾಡ್ದು ಸುರುಗು. ಎಣ್ಣೆ ಎಡ್ಡೆ ಬೆಚ್ಚ ಬನ್ನಗ ನಮ್ಮ ಈ ಸೈಡ್ ನಮ್ಮ ಮಸಾಲೆ ಮಿಕ್ಸ್ ಮಲ್ದಿನಂಚಿನ ಎಟ್ಟಿನ ರವೆಕ್ ಪಾಡ್ದು ಅವೆಟ್ ಒಂಜಿ ಸರ್ತಿ ಎರಡು ಸರ್ತಿ ಹಂಚಿ ಅಡಿಮೇಲ್ ಮಲ್ಪುಲೆ. ಅವು ರವೆ ಫುಲ್ಲು ಎಟ್ಟಿಗ್ ಪತ್ತುದು ಬರೊಡು. ಅಂಚ ಸೋಕು ಮಿಕ್ಸ್ ಮಲ್ಪುಲೆ. ಸುರುಕಿತ್ತೆ ಮಸ್ತ್ ದೆತ್ತೊಂದಿಜ್ಜಿ, ಒಂಜಿ ಐನ್ ಐನೇ ಎಟ್ಟಿನ ದೆತ್ತಂತೆ. ಐನ್ ರವೆಟ್ ಸೋಕು ಮಲ್ತ್ ಮಿಕ್ಸ್ ಮಲ್ಪುಲೆ. ಮಲ್ತೊಂದುಲ್ಲೆ ಅಂಚನೆ ಮಲ್ಪುಲೆ.
ಇತ್ತೆ ಎಣ್ಣೆ ಎಡ್ಡೆ ಬೆಚ್ಚ ಬೆಚ್ಚ ಕಾಯ್ದು ರೆಡಿ ಆತುಂಡು. ಈ ಪೊರ್ತುಗಾನಗ ನಮ್ಮ ರವೆಡ್ ಮಿಕ್ಸ್ ಮಲ್ತಿನಂಚಿನ ಎಟ್ಟಿನ ಐಕ್ ಒಂಜೊಂಜೆ ಬುಡೊಂಬಲೆ. ತೂಲೆ ಬುಡ್ನಗನೆ ಗುಳೆಗುಂಡು ಗುಳೆಗುಂಡು ಮಿತ್ತ್ ಲಕ್ಕೊಂದುಂಡು. ಎಡ್ಡೆ ಫ್ರೈ ಮಲ್ತ್ ಬುಡ್ಲೆ. ಫ್ರೈ ಆಯಿನ ಬೊರ ಅಂಚಿಂಚ ಅಡಿಮೇಲ್ ಮಲ್ತ್ ಪಾಡ್ಕ. ಈ ಪೊರ್ತುಗಾನಗ ಎಟ್ಟಿ ಫ್ರೈ ಆತುಂಡು. ಇತ್ತೆ ದೆತ್ತುದು ಒಂಜಿ ಸೈಡ್ ದೀಕ. ಸೇಮ್ ಇತ್ತೆ ಫಸ್ಟ್ ನಮ್ಮ ಮಲ್ತಿನ ಪ್ರೊಸೆಸ್ ಲೆಕ್ಕನೆ ಎಟ್ಟಿ ರವೆಟ್ ಪಾಡ್ನ, ರವೆಟ್ ಮಿಕ್ಸ್ ಮಲ್ಪುನ, ಎಣ್ಣೆಡ್ ಬುಡ್ಪುನ. ಉಂದುವೇ ರೀತಿ ರಿಪೀಟ್ ರಿಪೀಟ್ ಮಲ್ತೊಂದು ಮಸಾಲೆಡ್ ಮುರ್ಕದಿನಂಚಿನ ಪೂರ ಎಟ್ಟಿಲ್ಲ ಕಾಯ್ತೊಂದು ಪೋಂಡ. ಕುಡ ವಾಪಸ್ ಅಂಚನೆ ಬುಡೊಂದುಲ್ಲೆ ಎಣ್ಣೆಗ್. ಒಂಚೂರು ಬುಡ್ನಗ ಒಂಚೂರು ಜಾಗ್ರತೆ ಮಲ್ಪುಲೆ, ದಾಯೆ ಪಂಡ ಐಟ್ ನಮ್ಮ ರವೆದ ಲೇಯರ್ ಬತ್ತದಿತ್ತು ನಾವು ಅವು ಒಂಚೂರು ಲಕ್ಕುನ ಚಾನ್ಸಸ್ ಪೂರ ಇಪ್ಪುಂಡು. ಅದಕ್ಕೋಸ್ಕರ ಚೂರು ಜಾಗ್ರತೆ ಇಟ್ಟು ಐನ ಫ್ರೈ ಮಲ್ಪುಲೆ. ನೆಕ್ಸ್ಟ್ ದಾಲ ಫ್ರೈ ಆದ್ ರೆಡಿ ಆಂಡ್. ಇತ್ತೆ ಕುಡ ವಾಪಸ್ ಪೂರ ಎಟ್ಟಿ ಪಾಡ್ದ್ ರವೆಟ್ ಮುರ್ಕವುನ, ಎಣ್ಣೆಡ್ ಬುಡ್ಪುನ. ಆ ಎಣ್ಣೆಡ್ ಅವು ಫ್ರೈ ಆವೊಂದು ಬನ್ನಗ ಐನ ಪರಿಮಳ ಮೂಂಕುಗ್ ತಾಕುನಗ ಆ ಎಣ್ಣೆಗೆ ಕೈ ಪಾಡ್ದ್ ತಿನ್ಕಂದ್ ಎಂಕ್ ಆತ್ ಆಸಕ್ತಿ ಆವೊಂದುಂಡು ತೂಲೆ. ತೂನಗನೇ ಒಂಜಿ ಡಿಸೈನ್ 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 ಮಲ್ತ್ ಲೆಕ್ಕ ಉಂಡು ಎಟ್ಟಿದ ಫ್ರೈ. ಎಸ್ ಇತ್ತೆ ತೂಲೆ ಐನ ಮಿತ್ತ್ ಕೊತ್ತಂಬರಿದ ಸೊಪ್ಪು ಪೂರ ಪಾಡ್ದ್ ನಮ್ಮ ಎಟ್ಟಿ ರವಾ ಫ್ರೈದ ಫೈನಲ್ ಲುಕ್ ಇಂಚುಂಡು. ಇಂಚಿನವೇ ಬೇತೆ ಬೇತೆ ರೆಸಿಪಿಗಾದ್ Rachan Ghoshal Udupi channel subscribe ಮಲ್ಪುಲೆ, ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ. ಧನ್ಯವಾದ.